ಏ ಏಳು ಆರಮ್ಮ, ನಮ್ದು ಏಳು, ಮಲ್ನಾಡು ಏಳು.
ನಮಸ್ಕಾರ ರೀ, ಹೆಂಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾವು ಈಗ ಗಡಿಬಿಡಿಯ ಜೀವನದಲ್ಲಿ ಕೆಲವೊಂದು ಸಂತೋಷಗಳನ್ನೇ ಮರೆತು ಬಿಟ್ಟಿದ್ದೀವಿ. ದೊಡ್ಡವರೆಲ್ಲರೂ ಕೆಲಸದಲ್ಲಿ ಮುಳುಗಿದ್ರೆ ಇನ್ನು ಮಕ್ಕಳು ಕೇಳಬೇಕಾ? ಮೊಬೈಲು, ಕಂಪ್ಯೂಟ್ರ್ ಅಂದ್ಕೊಂಡು ಅವ್ರ ಪಾಡಿಗೆ ಅವರಿರ್ತಾರೆ. ಆದರೆ ನಾವು ಚಿಕ್ಕವರಿದ್ದಾಗ ಈ ಕಂಪ್ಯೂಟ್ರು ರಗಳೇನೂ ಇರಲಿಲ್ಲ, ಹಾಗೆಯೇ ಮೊಬೈಲ್ ರಗಳೇನೂ ಇರಲಿಲ್ಲ. ಶಾಲೆಯಲ್ಲಿ ಹೋಗಿ ಆಟ ಆಡಿಕೊಂಡು ಮನೇಲಿ ಬಂದು ಪುನಃ ಆಟ ಆಡಿ ಖುಷಿ ಪಟ್ಕೊಂಡು ಚೆನ್ನಾಗಿರ್ತಿದ್ವಿ. ಆದರೆ ಈಗಿನ ಮಕ್ಕಳಿಗೆ ಆ ಖುಷಿ ಖಂಡಿತ ಸಿಗಲ್ಲ. ನಾವು ದೊಡ್ಡವರು ಎಷ್ಟೇ ಗಡಿಬಿಡಿಯ ಜೀವನವನ್ನು ನಡೆಸ್ತಾ ಇದ್ದರೂ ಕೂಡ ಮಕ್ಕಳಿಗಂತ ಸಮಯ ಮೀಸಲಿಡಲೇಬೇಕಾಗುತ್ತೆ. ಅವ್ರ ಜೊತೆ ಆಟ ಆಡಿದ್ರೇ ಖುಷಿ ಕೊಡುತ್ತೆ. ನಾವು ಕೂಡ ನಮ್ಮ ಮಕ್ಕಳ ಜೊತೆ ಯಾವಾಗಲೂ ಅವ್ರು ಏನೇ ಆಟ ಆಡಲಿ ಅವ್ರ ಜೊತೆ ಕೂಡ್ಕೊಂಡು ಆಟ ಆಡ್ತೀವಿ. ಹಾಗೆಯೇ ಈ ಸಲ ಹಳ್ಳಿ ಮನೆಗೆ ಹೋದಾಗ ನಾವು ಎಲ್ಲರೂ ಸೇರಿ ಆಟ ಆಡಿದ್ವಿ. ನಮ್ಮ ಸ್ನೇಹಿತರು, ಸಂಬಂಧಿಕರು, ಹಾಗೆ ಮಕ್ಕಳು ಎಲ್ಲರ ಜೊತೆ ಸೇರಿನೂ ಆಟ ಆಡಿದ್ವಿ. ತುಂಬಾ ಖುಷಿ ಕೊಡ್ತು. ಅದರಲ್ಲೂ ನಮ್ಮೂರಲ್ಲಿ ಹಳ್ಳೀಲಿ ಅಂತಂದರೆ ಮನೆ ಎದುರುಗಡೆ ವಿಶಾಲವಾದ ಅಂಗಳ ಇಟ್ಟಿರ್ತೀವಿ. ಅದರಲ್ಲಿ ಏನೇ ಒಂದು ಕಾರ್ಯಕ್ರಮ ನಡೆದ್ರೂ ತುಂಬ ಜನ ಸೇರೋದಕ್ಕೆ, ಆರಾಮಾಗಿ ಮಕ್ಕಳಿಗೆ ಆಟ ಆಡೋಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ನಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ಲ ಸೇರಿ ಮಕ್ಕಳ ಜೊತೆ ಲಗೋರಿ ಮತ್ತು ಮ್ಯೂಸಿಕ್ ಚೇರೆಲ್ಲ ಆಡ್ತಾ ಒಂದೊಳ್ಳೆ ಸಮಯ ಕಳೆದ್ವಿ ಅಂತಲೇ ಹೇಳ್ಬೋದು. ಅದರ ಒಂದು ವಿಡಿಯೋನ ಇಲ್ಲಿ ಹಾಕ್ತಾ ಇದ್ದೀನಿ, ನೀವು ನೋಡಿ ಖುಷಿ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಮುಂದೆ ವಿಡಿಯೋ ನೋಡೋಣವಾ?
ಆ, ಮೋನ ಮೋನ ಮೋನ.
ದೊಡ್ಡಪ್ಪ ದೊಡ್ಡಪ್ಪ ಅಪ್ಪ ಫೌಲ್ ಮಾಡಿದ್ರು, ತಲೆ ಮೇಲಿಂದ ಹೋದ್ರು, ಅದ್ ಬಿತ್ತು ವಾಪಸ್. ಏ, ಫೌಲ್, ಫೌಲ್.
ಏ, ನಿನ್ ಟಚ್ ಆದ್ರೆ ಔಟ್.
ಕ್ರಿಕೆಟ್ ರೋಹಿಣಿಕ ರೋಹಿಣಿಕ ಜ್ಯೋತಿ ಪಾನಿಪುರಿ ಎಲ್ಲ ಕಕ್ಕಮ್ಮ.
ನಿಮ್ಗೆ ನಂಬಲ್ ಮುಟ್ಟಕ್ಕೆ
ಮಲ್ನಾಡ್ ಟೀಮ್ನಿಂದ ಮರಿ ಹುಲಿ ಬರುತ್ತಿದೆ.
ಜಾಕೆಟ್ ಕಂಪ್ನಿ ಬಾಲ್ ಯಾಕೆ ಹೊಡ್ತೀಯ?
ಹುಷಾರು, ನಿಮ್ಮ ನಿಮ್ಮ
ಫೀಲ್ಡಿಂಗ್ ಫೀಲ್ಡಿಂಗ್ ಫೀಲ್ಡಿಂಗ್, ಬಾಲ್ ಬರಿ ಬಾಲ್ ಬರಿ.
ಅವಮಾನ ಆಯ್ತು ಅಂಪೈರ್ಗೆ.
ಪಂಪೆನ ಮಂಡೆಗೆ ಅದೆಲ್ಲ.
ಕಮಾನ್ ಕಮಾನ್ ಗೌತಮ್. ಏ ಆಡು ಮೋನ, ಈ ಕಡೆ ಬಾ. ಇಲ್ಲ ಬರ್ರೋ.
ಹಾಕ್ಬೇಡ ಮೋಹನ.
ಎಲ್ಲ ಆ ಕಡೆಗೆ.
ಲಕ್ಕಿ ಲಕ್ಕಿ ಲಕ್ಕಿ, ಈ ಕಡೆ ಈ ಕಡೆ ಈ ಕಡೆ.
ಬುಕ್ಕಕ್ಕೆ ಪಾತ್ರ ಕೇಂದ್ರ.
ಕ್ಯಾಮರಾ.
ಪುಟ್ಟುನಿಗೆ ಪುಟ್ಟು. ನೆಕ್ಸ್ಟ್ ನಮ್ಮನೆ ಟೀಮ್ ಪ್ರತೀಕ್ಷಾ ಪಿರವಂತು.
ಎಲ್ಲ ಈ ಕಡೆಗೆ.
ಹಾ ಹಾ ಸೌಮ್ಯ.
ಅಮಿತಕ್ಕ
ಕಾಲಿಂದ ಕಾಲಿಂದ ಸಮಯ.
ಹೂವಂಡಲ ಪೂಜೆ ಕಾಲು ಉಳೈದಿದ್ಲ ಪೂಜೆ.
ಈ ಪಿರಪ್ಪಲೆ ಇರು, ಎನ್ನ ಪಕ್ಕ ಬತ್ತಿ ನಾವು ಪರು ಗಗನ ಬಿಡ.
ಏಯ್, ಜಾಗ ಬಿಡ. ಕಡೆ ಮನೆ ಬಿಡ ಆಯ್ತು, ಇದೇನು ತಪ್ಪ ತಲೆ ತಾಗುವ ನಮ್ಗೆ ಎಂತ ಗೊತ್ತಿರೋದು.
ಕುಂಟಿಗೆದಾಗು ನಾವು.
ಎಸತಿ ಔಟಾಯ.
ಅಯ್ಯ.
ಇಲ್ಲ ಕಣ್ಕ
ಮಗನ ಕಾರಡು ಬೊಚ್ಚಿ.
ಬಾಬು.
ಶಕ್ತಿನೇ ಇಲ್ಲ.
ತಲೆ ಒಂದು ಹೊರ ಬುದ್ಧಿ ಜಪ್ದ.
ಆ ಅವಳು ಸರಿ ಇಲ್ಲ ಅಯ್ಯೋ ವೀರ ಕನ್ನಡಿಗ, ಆಟ ಆಡಿ ಫಸ್ಟ್, ಆಟ ಆಡಿ ತೋರಿಸಿ.
ಅಮ್ಮ ಒಂಜಿ ಎರಡು.
ಏನ್ ಹಂಪೇರ್ ಮೇಲೆಲ್ಲ ಬರ್ತಾ ಇದ್ದೀರಾ?
ಓ.
ಆಟ ಆಡಿ ತೋರ್ಸ್ಬೇಕು ಗೆಲುವನ್ನ.
ಎಂಕಲ ಪಾಯಿಂಟ್, ಎಂಕಲ ಪಾಯಿಂಟ್, ಎಂಕಲ ಪಾಯಿಂಟ್.
ಏನ್ ಮಾಡ್ರು ಬಗ್ಗಲ್ಲ ತಗ್ಗಲ್ಲ.
ಯಾಕೆ ಯಾಕೆ ಗೊತ್ತು ಗೊತ್ತು ಯಾಕೆ?
ಏನ್ ಮಾಡ್ರು ಒಂಬತ್ತು ಏಳು.
ಏನಿಯಾ ಮೋಸ ಮಾಡಂಗಿಲ್ಲ.
ಚಿಕ್ಕ ಮಾಮದ ಪಂಡರ ಆ ಏನು ಮಾಡಿದ್ರು ಬಗ್ಗಲ್ಲ ತಗ್ಗಲ್ಲ.
ಚಿಕ್ಕ ಮಾಮದ ಹಾ ಒಂದು. ತಗ್ಗಿಸ್ತೀವಿ, ಬಗ್ಗಿಸ್ತೀವಿ.
ಪಾಪು. ಅಲ್ಲ ತುಳಿ.
ಬಗ್ಗಿದ್ರೆ
ನೋಡಿ, ನೀರು ಅಂತ ತಕ್ಷಣ.
ಬಟ್ಲೆ ಬಟ್ಲೆ.
ಇಲ್ಲ ಇಲ್ಲ, ಬರ್ಲಿ. ಹಾ, ಆರಾಮಿಗೆ ಅಂತಿದ್ದಾರೆ.
ಏಳು ಹೇಳಿ ಹೇಳಿ ಹೊಡ್ತಾರೆ.
ಏ ಬರ್ರಪ್ಪ, ಪ್ಲೇಯರ್ಗೆ ಡ್ರಿಂಕ್ಸ್.
ಏಳು ಕಲಸಿ ಬರ್ತೀರಾ, ಬನ್ರಿ ನೀವು.
ನಮ್ಮ ಗ್ರ್ಯಾಂಡ್ ಪ್ಲೇಯರ್ ಅಮಿತಾ ಅವ್ರಿಗೆ.
ಬತ್ತಂಗೆ. ಏ, ಪಿಚ್ಚು, ಆಟ ಆಡ್ತೀರಾ ಬನ್ನಿ.
ಅದಿತಿ ಗೇಮ್ ಉಡಿಜ್ಜ.
ಹಾ, ಇಲ್ಲೇ ನಡೆ.
ಏ, ಬ- ಮಾನ್ಸೆ ಮನ್ನ.
ಬಂದ್ರ ಬಂದ್ರ.
ಮಾನ್ಸಿ ಅಕ್ಕ.
ಹಿಂಗೆ ಹಿಂಗೆ ನೋಡು.
ಏ ಪಿಂಚು
ಓಯ್ ಸೋನು.
ಏ ಲೆಪ್ಪುಂದೆ. ಏ ಅಮ್ಮ ಲೆಪ್ಪುಂದೆ.
ಉಪ್ಪತ್ತದಲ್ಲ.
ಏ ವೀಕ್ಷಕರ ಗಮನಕ್ಕೆ ಮಾಹಿತಿ ಕೊಡ್ತಾ ಇದ್ದಾರೆ.
ಓಯ್ ಅಕ್ಕ.
ಸಾಕೊಂಡು.
ಒಂದ್ ಆಟಕ್ಕೆ ಬರ್ತೀನಿ.
ಹಾ
ಅದು ಒಂದು ಆಟ ಅವರ ಪ್ರಯತ್ನ.
ಮೂರ್ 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 ಮಾಡು, ಐದ ಮಾಡಿ.
ಏ ಏ ಫುಲ್ಲು ಮೋಸನೇ ಮಾಡ್ತಾ ಇದ್ದಾರೆ ಎದುರುಗಡೆ ಟೀಮ್ನವರು.
ಅಂಪೈರಿಂಗ್ ಮಾರ್ಕ್ಸ್ ಕಟ್ ಮಾಡಿ ಈಗ.
ಈಗ ಅಂಪೈರ್ ತೀರ್ಮಾನ ಸರಿ ಕೊಡ್ಬೇಕು, ಅವರು ಕರೆಕ್ಟೇ ಮಾಡ್ತಾ ಇಲ್ಲ, ಮೋಸ ಮಾಡಿ ಆಡ್ತಾ ಇದ್ದಾರೆ.
ಈಗ ಅಂಪ ಮಾತಾಡ್ತಿಲ್ಲ ಅಲ್ಲಿ.
ಯಾರು ಮೋಸ ಆಡೋದು?
ಆ ಈ ಕಡೆ ನಮ್ಮ ಎದುರುಗಡೆ ಟೀಮ್ನವರು, ಭಾವನಾ ಟೀಮ್ನವರು.
ಔಟ್ ಆಗುದು. ಏ ಮಲ್ನಾಡ್ ಟೀಮ್ ಏನಿಲ್ಲ, ಮೋಸ ಗೀಸ ಎಲ್ಲ ನಡೆಯಂಗಿಲ್ಲ ಇಲ್ಲಿ. ನ್ಯಾಯ ನ್ಯಾಯ.
ಬನ್ನಿ ಬನ್ನಿ, ಗಗನ್ ಮಲ್ನಾಡ್ ಅವರು ಬರ್ತಾ ಇದ್ದಾರೆ, ಗುಪ್ಪುಗದ್ದೆಯಿಂದ ಕಣಕ್ಕೆ ಇಳಿದಿದ್ದಾರೆ.
ಒಂದ್ ಒಂದ್ ಲೈನ್ ಯಾವ
ಬಾಲ್ ತಕ್ಕೊಂಡು ಉಂಟು ಬಂದು
ಸಾಯ್ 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 ಸಾಯ್.
ಅಲ್ಲಲ್ಲ, ಅವ್ನ್ ಲೈಕ್ ಅವ್ನ್ ಲೈಕ್ ಅವ್ನ್ ಲೈಕ್.
ಲೆಫ್ಟ್ ಹ್ಯಾಂಡ್ ಅಲ್ಲಿ ಪಾಸ್ ಆಗಿರೋದು.
ಈ ಗಾಯ ನೋಡಿದೀನಿ, ಗಾಯ ನೋಡಿದೀನಿ, ಗಾಯ ನೋಡಿದೀನಿ. ಏಯ್,
ರಿವ್ಯೂ ರಿವ್ಯೂ.
ಫೋಟೋ ತಕ್ಕೊಡ್ಸಿ.
ಮಲ್ನಾಡ
ಇಲ್ಲ, ಫೌಲ್ ಆಗಿದ್ದು ಕೊಟ್ಟ, ಫೌಲ್ ಆಗಿದ್ದು ಕೊಟ್ಟ ಹೋಗ್ಲೇ.
ಮಲ್ನಾಡ.
ಅತ್ತೆ ಏ ವೀರ ಕನ್ನಡಿಗ, ವೀರ ಕನ್ನಡಿಗ.
ಫೌಲ್ ಆಗಿದ್ದು ಕೊಟ್ಟ ಆಗ್ಲೇ.
ಮಲ್ನಾಡ್ ಟೀಮ್ ಅಲ್ಲಿ ಏನದು ಬುಕ್ಯಾಕ ಒಂಜಿಲ ಹಾಕಿದ್ದೆ.
ಅದಿತಿ ಓ ಟೀಮು. ಆ ಓ ಟೀಮ್ದ ಮಲ್ನಾಡು.
ಹಾಕು ಹಾಕು ಹಾಕು, ನೀ ಹಾಕು ಹಾಕು. ಒಂದ್ ನಾಲ್ಕು ಹಾಕಿದ್ರೆ ಕೊತ್ತು ಮಣ್ಣಿಗೆ ಹಾಕು. ಏ ಲೆಫ್ಟ್ ಲೆಫ್ಟ್ ಲೆಫ್ಟ್.
ಏನ ಅಕ್ಕ?
ಅಮ್ಮ ಲೆಫ್ಟ್, ಮಾ ಲೆಫ್ಟ್, ಅಮ್ಮ ಲೆಫ್ಟ್. ಬಾಲ್ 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 ಕೊಡಿ, ಬಾಲ್ ಕೊಡಿ, ಬಾಲ್ ಕೊಡಿ, ಬಾಲ್ ಮಾಡಿ, ಬಾಲ್ ಮಾಡಿ,
ಈಗ ಬರ್ಲಿ, ಈಗ ಬರ್ಲಿ, ಬರ್ಲಿ ಬರ್ಲಿ.
ಬಾಲ್ ಮಾಡಿ, ಬಾಲ್ ಮಾಡಿ. ಗಗನ್ ಕೊಟ್ಟು ಬಾಲ್ ಬಾಲ್
ಬಾಲ್ ಜಾಸ್ತಿ ಒಟ್ಟು
ಬಾಲ್ ಮಾಡಿ.
ಮನೀಷ್ನ ಬಿರಟಿ.
ಬಾಲ್ ಮಾಡಿ. ಬಾಲ್ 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 ಮಾರೆ.
ನಡ್ಕೊಂಡ್ ನಿಂತ ಹತ್ರನೇ ಪಾಸ್ ಮಾಡು.
ಔಟ್.
ಏನ್ ಮಾಡ್ಲಿ?
ಒಂದೇ ಬಾಡಿ ಬಾಡಿ
ಏ ನಾನ್ ಎಷ್ಟಿದ್ದ?
ಇಲ್ಲ ಇಲ್ಲ ಇಲ್ಲ,
ಹೊಡ್ದಿದ್ದು ಹೋಗಿದ್ದು, ಹೊಡ್ದಿದ್ದು ಹೋಗಿದ್ದು. ನಾನೇನ್ ಮಾಡ್ಲಿ?
ಮತ್ತ ಅಲ್ಲಿ ಕವರ್ ಮಾಡ.
ಯಾರಾದ್ರೂ ನಿಲ್ಬೇಕು, ನಾನ್ ಇಲ್ಲಿ ನಿಂತ್ಕೊಂಡಿದೀನಿ.
ನಾನು ಅಲ್ಲಿ ಇರ್ತೀನಿ, ನಾನು ಅಲ್ಲಿ ಇರ್ತೀನಿ, ಇಲ್ಲಿ ಕವರ್ ಮಾಡು ಅಂದೆ ತಾನೆ.
ಸರಿ ಕೊಡ. ಹೆಂಗದು ಇಲ್ಲಿ ಹಿಡಿತಾ ಇರುವಾಗ
ಓ, ಅಲ್ಲಿ ಇರುವಾಗ ಮೂರ್ ಜನ
ನಿಲ್ಬೇಕು ತಾನೆ ಯಾರಾದ್ರೂ ಬಂದು.
ಅವಾಗ ಈ ಟೀಮ್ನವ್ರು
ಆ ವಾ ಬಾರೆ. ಆ ವಾ.
ಕನ್ಲಿ.
ಆ ಮುಂಚೆನೆ ಕಟ್ಟಿದ್ರು ಅಣ್ಣ. ಏ ಮುಂಚೆನೆ ಕಟ್ಟಿದ್ರು,
ಮುಂಚೆನೆ ಕಟ್ಟಾಗಿತ್ತು ನಮ್ದು.
ಕಟ್ಟಾಗಿತ್ತು ಅದು.
ನೀವು ಹಾಕಿದ್ರು ಹಾಕಿಲ್ಲ ಅಂದ್ರೆ ಕಟ್ಟಾಗಿತ್ತು.
ಏನು ಕಟ್ಟಾಗಿತ್ತು?
ಇಲ್ಲ ಇಲ್ಲ ಇಲ್ಲ, ಇಜ್ಜಿ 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 ಇಜ್ಜಿ, ಸ್ಟಾರ್ಟಿಂಗ್ ಆದಿತ್ತು.
ಮುಂಚೆನೆ ಕಟ್ಟಿದ್ರು, ಹೋಗೋದ್ರೊಳಗೆ ಅಷ್ಟು ದೂರ ಹೋಗಿರ. ಅಮ್ಮ
ಕಟ್ ಕಟ್ಟಿದ್ವಿ.
ಆಯ್ ಇಲ್ಲಿ ಬಂದ್ ನಿಂತ್ಕೊಳ್ಳಿ ಮತ್ತೆ. ಬಲೆ
ಅವರು ಹೇಳಿಲ್ಲ, ಅವರು
ಸೈಲೆನ್ಸ್ ಸೈಲೆನ್ಸ್.
ಏ, ಯಾರು ಅಲ್ಲಿ ಕಲ್ಲು ಬಂದು ಹಾಕಿ ಹೋಗೋದು?
ಹಿಂದೆ ಸ್ವಲ್ಪ ಹಿಂದೆ.
ಹತ್ತು ಹತ್ತು.
ಪುಟ್ಟ ಬಲ.
ಕಿಲೋಮೀಟರ್ ಗಟ್ಟಲೆ ದೂರ ಆಗಿದೆ.
ಈಗ ಬರುತ್ತಿರುವವರು ಕಬಾಬ್ ರಾಣಿ.
ದಾ
ಇವಳಿಗೆ ಯಾರೆಂದೇ
ದಾ ಕರೆಕ್ಟ್ ಮಾತನಾಡ.
ಗಜನಿ.
ಅಂದ್ರೆ.
ಹಾಗೆ.
ಏ ಕಬಾಬ್
ಇವನು ಮಹಾ ಮೋಸಗಾರ.
ಏ ವಿಕೆಟ್ ಹೋಗ್ತದೆ, ಏ ವಿಕೆಟ್ ಬಲ್ಕ ಕಾಟ ಇದೆ ನೋಡ್ಕೊಂಡು.
ಅವಳು ನಮ್ಮ ಮಗ, ಅವಳಿಗೆ ಏನು ಬಿದ್ದೋಗಿಲ್ಲ, ಅವನು ಸಾಮಾನ್ಯ.
ಹಾ, ಇರು ಇರು. ಅಲ್ಲಿಂದ ಅಲ್ಲಿರೋ, ಹಿಂದೆ ಹಿಂದೆ ಹಿಂದೆ.
ಅಮ್ಮ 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 ಅಮ್ಮ, ಏ ಅಮ್ಮ ಅಮ್ಮ
ಕ್ಯಾಚ್ ಕೊಡ್ಕೊ, ಕ್ಯಾಚ್ ಕ್ಯಾಚ್ ಕೊಡ್ಕೊ,
ಅಮ್ಮ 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 ಅಮ್ಮ, ದೂರ ಬ- ದೂರ ಬರಿ.
ಅವ್ನು ಕ್ಯಾಚ್.
ಇಲ್ಲ, ನಿಮ್ಗೆ ಇಲ್ಲ, ಇಲ್ಲ, ನಮ್ಗೆ ಹೇಳಿದ್ರೆ ಹಂಗೆ.
ಕರೆಕ್ಟ್ ಶೂಟ್ ಮಾಡ್ಕೊಡು. ಸ ಸ ಸ ಅವೇನ ಮೊಬೈಲ್, ಅವೇನ ಮೊಬೈಲ್. ಸುಜಿತ್.
ಪಾಡಿ ಪಾಡಿ ಅಯ್ಯಿ.
ಆಯ್ತು, ಬೈಚೆ ಬೈಚೆ ನೀರು.
ಬೆಳ್ಳುಳ್ಳಿ ಕಬಾಬ್.
ಆಯ್ತು ಆಯ್ತು ಆಯ್ತು.
ಮತ್ತೆ
ಅವ್ನು ನೀರು ಬೈಚೆ
ಬಾಡ್ಲೆ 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 ಬಾಡಿ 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 ಬಾಡ್ಲೆ.
ಏ ಪತ್ತು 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 ಎಕಡೆ ಒರ್ಮ ಪತ್ತಿತ್ತೆ ಪತ್ತು ಪತ್ತು ನಿಗನ ಪಾತ್ರೆ ಕೇಳು ಜನ ಸಮ ಆತನಿತ್ತೆ ಎನಿಕ್ ಲೇರ್ ಏನೇನು ಮಲ್ತು ಎಲ್ಲ ಕೋಪ ಎತ್ತೆ.
ಏ ಇತ್ತೆ ಅಯ್ಯ
ಪುಟ್ಟ.
ನೀನ್ ನೋಡ್ದಲ್ಲ ದೊಡ್ಡ ಮಂದಿ.
ಕೊಟ್ಟು ಮ್ಯಾನ್ ಆಫ್ the match ತಗೊಳ್ತಾ ಇರೋ ಅಮಿತಾ ಅವರಿಗೆ.
ಏ, man of the match.
ತಿರುಗಿ ತಿರುಗಿ ಅಲ್ಲಿ ವಿಡಿಯೋ ತೆಗಿ. ಅಮಿತ್ ಅವರು ಚಂಬು ತಗೊಂಡಿದ್ದಾರೆ. ವಿನ್ನ ವಿನ್ನಾದ ಟೀಮಿಗೆ ಚಂಬು ಕೊಡಲಾಗಿದೆ, ಬೆಳ್ಳಿ ಚಂಬು ಕೊಡಲಾಗಿದೆ.
ಬೆಳ್ಳಿ ಚಂಬು, ಬೆಳ್ಳಿ ಚಂಬು.
ಬೆಳ್ಳುಳ್ಳಿ ಅಂಟಿ ಕಲಿ ಅಂಟಿ.
ಏ ಖಾಲಿ ಬಟ್ಟೆ.
ಏ, ಇನ್ನೊಂದು man of the match prize ಬಾಕಿ ಇದೆ, ಅದನ್ನ ಕೊಡ್ಬೇಕೀಗ.
ಕುಡಂಜಿ ಮತ್ತೊಂದು.
ಏ, ಮ್ಯಾನ್ ಆಫ್ the match ಅನ್ನ ಈಗ ಸರಿ ತಿರ್ಗು.
ಆಯ್ತಾಯ್ತು.
ತಡಿ ತಡಿ ತಡಿ.
Man of the match guys.
ಏ, ಸೈಡ್ ಹೋಗಿ, ತರ್ಲಿ ತರ್ಲಿ.
Man of the man of the match.
ಏ ಏ, ದೋ ಏ ಗಗ್ಗೋ ಗಗ್ಗೋ
ಗಗ್ಗ ಏನೋ ಮಾಡಿದ್ದು.
Man of
ಅದು man of the tournament.
ವಿಡಿಯೋ ಮಲ್ಪ ವಿಡಿಯೋ ಮಲ್ಪ.
man of the match.
ಗಗ್ಗೋ ಗಗ್ಗೋ ಹೋಗು ಧೋನಿಗೆ ಎಲ್ಲ.
ಅಲ್ಲಿ ತಲೆ ಬಿಸಿಯಲ್ಲಿ.
ಸೋತ್ರು ಸೋ- ಸೋತ್ರು ಗೋನಿ ಧೋನಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಿ.
ಏ, ಇಲ್ಲಿ ಮ್ಯಾನ್ ಆಫ್ the ಮ್ಯಾಚ್ ರೋಹಿಣಿ ಅವರಿಗೆ.
ನಿಮ್ಗೂ ಕೊಡ್ತೀವಿ.
ಬನ್ನಿ ಇಲ್ಲಿ.
ಗಮ್ಮತ್ತು ಗಮ್ಮತ್ತು man of the
ಏ
ಈಗ ಗದ್ದೆಗೆ ಇಳಿಯುತ್ತಿರುವ ಕೋಣಗಳು Moojuru Shekhar ಶೆಟ್ರದು.
ಏ, my man of the match, ಈ ತಂಡದ ಮ್ಯಾನ್ ಆಫ್ the match,
ಗೋಣಿ ಮಾಮಿಗ.
ಚಕ್ಕಂದು.
ಈ ಆಟದ ಮ್ಯಾನ್ ಆಫ್ the
ಏನು ಆಡದೆ.
ಆ
ಆ ಲ- ಲಗೋರಿ ಆಟದಲ್ಲಿ ಏನು ಮಾಡದೆ, ಏ- ಲಗೋರಿ ಆಟದಲ್ಲಿ ಸ್ವಲ್ಪನೂ ಆಡದೆ ಇರೋರಿಗೆ ಮ್ಯಾನ್ ಆಫ್ the match ಆಗಿ ಒಂದು ಬಾಟ್ಲು ನೀರನ್ನು ಕೊಡಲಾಗಿದೆ.
ನೀವು ಕಂಪ್ನಿ ಓನರ್ ಇಂದ.
ಬಾವ, ಇವ್ರು ಇವ್ರು ಇವ್ರನ್ನ ಇವ್ರನ್ನ ಬಿಟ್ಟು ಹೊಡೀರಿ ಒಂದು.
ಹ?
ಸ್ನ್ಯಾಪ್ ವಿಡಿಯೋ
ಇವ್ರು ನಮ್ ಟೀಮ್ ಅಲ್ವಾ?
ದೊಡ್ಡಮ್ಮ ದೊಡ್ಡಮ್ಮ ಭರತ್.
ಅಕ್ಕನ ಟೀಮ್ ಬಲ ಬಲ ಬಲ.
ಅದು ಬೇಡ, ಅದೆಲ್ಲ ಬೇಡ, ಅದೆಲ್ಲ ಬೇಡ.
ಹಾ, ಅಕುಲ್ ಬಕೆಟ್ ಬಕೆಟ್.
ಏ, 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 ಹೋಗಲ್ಲ.
ನೀವು ಬಕೆಟ್ ಅಲ್ಲ, ಬಂದ್ರ ಎಲ್ಲರೂ ಬಂದ್ರ ಬಂದ್ರಲ್ಲೇ ಬಂದ್ರ.
ಏ ಏ, ಬನ್ನಿ ಬನ್ನಿ. ಈಗ ವಿನ್ನಾದ ತಂಡಕ್ಕೆ ಈ ಬಾಣಲೆಯನ್ನು ಪ್ರೈಸ್ ಆಗಿ ಕೊಡ್ತಾ ಇದ್ದೇವೆ.
ಬಾಳೆ ಎಲೆಯನ್ನು ನೀಡಲಾಗಿದೆ ಸುಜಾತಕ್ಕ ಅವರಿಗೆ.
ಏ, ಬನ್ನಿ ಬನ್ನಿ, ಎಲ್ಲರೂ ಬನ್ನಿ.
ಉದ್ದೆ ಉದ್ದೆ ಆಯ್ತು ಒಂಚೂರು ಮೈಕ್.
ಬನ್ನಿ. ನೋಡು, ಮೋಸ ಇಲ್ಲಿ. ಬಾಣ್ಲೆ ಕೊಡಕ್ಕೆ, ಪ್ರೈಸ್ ಕೊಡಕ್ ಹೋದ್ರೆ ಯಾರು ಬರ್ತಾರೆ?
ಅದು ನೀರು ಪೋತು. ಹೌದು, ಮೋಸ. ಮೋಸದಲ್ಲಿ ಯಾರು ಸಹ ವಿನ್ ಆಗ್ಬೋದು. ಹಾ, ಏ, ಆಯಮ್ಮನಿಗೆ ಕ- ನಾವು ಕಣ್ಣಲ್ಲಿ ಸರಿಯಾಗಿ ನೋಡಿದೀವಿ, ಹೊಡೆದಿದ್ದು ಇಲ್ಲ ಅಂದ್ಲು ಈ ಅಮ್ಮನೆ.
ಅದೇ ಡ್ಯಾನ್ಸ್ ಮಾಡ್ಲಿಕ್ಕೆ ಬರ್ಲಿಲ್ಲ.
ಏ, ಮ್ಯಾಚ್ ಫಿಕ್ಸಿಂಗು. ಇನ್ನು ನಮ್ಮ ಅಂಪೇರೆ ಸರಿ ಇಲ್ಲ.
ಅವನು
ಇವನು ನಾಯಿ ನನ್ ಮಗ, ಇವನ್ ಕಳ್ಳನ್
ದೊಡ್ಡಪ್ಪ.
ಅಲ್ಲ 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 ಅಲ್ಲ, ಎರಡ್ ಸಲ ನಾನು ಬಲ್ದ ಕೈಲಿ ಹೊಡೆದೆ, ವಿನ್ ಆಗಕ್ಕಾಗಿಲ್ಲ.
ಮಗ, ಇವನ್ ಕಳ್ಳನ್ ಮಗ.
ಇನ್ನೆಲ್ಲಾದ್ರೂ ಹೊಡಿಲಿಲ್ಲ ಅಂದ್ರೆ ಇನ್ನು ಎಷ್ಟು ಪಾಯಿಂಟ್
ಮೋಸಗಾರರು. ಏ, ನಿಜ ಇಲ್ಲ, ಒಂದು ಕಳ್ಳನ್ ಮಗ.
ರಡ್ಡು ಟೀಮ್ಲ ಅಪ್ಪಣ್ಣ ಅತ್ತ ನಿಗಲ.
ನಾನು ನಿಜ ಇಲ್ಲ.
ಮಕ್ಕಳ ಜೊತೆ ಹೀಗೆ ಆಟ ಆಡ್ತಾ ಆಡ್ತಾ ಸಮಯ ಕಳೆದಿದ್ದೆ ನಮ್ಗೆ ಗೊತ್ತಾಗಲಿಲ್ಲ. ಅಂತೂ ಇಂತೂ ಎಲ್ಲರೂ ಸೇರಿ ಆಟ ಆಡಿ ತುಂಬಾ ಖುಷಿಪಟ್ವು. ನಾವು ವಯಸ್ಸಲ್ಲಿ ಎಷ್ಟೇ ದೊಡ್ಡವರಾಗಿರ್ಬೋದು ಅಥವಾ ಚಿಕ್ಕವರಾಗಿರ್ಬೋದು, ಹಾಗೆ ನಾವು ಯಾವ ಕೆಲಸದಲ್ಲಿ ಬೇಕಾದರೂ ಇರಲಿ, ಹೀಗೆ ಸಂಬಂಧಿಕರೊಂದಿಗೆ, ಮಕ್ಕಳೊಂದಿಗೆ, ಸ್ನೇಹಿತರೊಂದಿಗೆ ಸಮಯವನ್ನು ಕಳೆಯೋದ್ರಿಂದ ನಮ್ಮ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗ್ತವೆ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಮಕ್ಕಳು ಕೂಡ ಹೀಗೆ ಎಲ್ಲರೊಂದಿಗೆ ಬೆರೆತು ಕೂಡಿ ಬಾಳೋದನ್ನು ಕಲಿತಾರೆ ಅಂತ ಹೇಳ್ತಾ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.